ಇದು 22,000 ರೂಪಾಯಿಗೆ ಸೇಲ್ ಆಗೋದು ನೋಡ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಇವರು. ನಮಸ್ತೆ. ಅಲ್ಲಿಂದ ಎಲ್ಲಿ ಯಾವ ಊರು ಹೇಳಿ ನಿಮ್ದು? ಆರಿಕಟ್ಟೆ. ಎಲ್ಲಿ ಬರ್ತೈತಿ ಇದು? ಹಿರೇಗುರು. ಹಿರೇಗುರು, ಹಾಂ, ಅಲ್ಲಿಂದ ಬಂದ ನೋಡ್ರಿ. 22,000 ರೂಪಾಯಿ, 22,000 ಸೇಲ್ ಇದಾವೆ ಎರಡನ್ನ ನೋಡ್ರಿ. ಭಾಳ ಜನ ಬರೀ ಸಣ್ಣ ಕಿವಿ ಸಣ್ಣ ಕಿವಿ ಅಂತ ನೋಡ್ರಿ. ಇವ್ರು ಐತಲ್ಲ, ಇದು ದೊಡ್ಡ ಕಿವಿ ಒಳಗೆ ಹೆಂಗ್ ಹುಡುಗಾರ ನೋಡ್ರಿ. ಇದು ನೋಡ್ರಿ, ಇದು ನೋಡ್ರಿ ಹೆಂಗೈತಿ. ಬಲ್ಲ ಒಳಗೆ ನಾಲ್ಕು ಕಾಲು ಬಿಳ್ಕಾಲ್ ಐತಿ, ಭಾಳ ಚೆನ್ನಾಗೈತಿ. ಆಮೇಲೆ ಜಾಲ ಒಳಗೆ ಜಾತಿ ನೋಡ್ರಿ ಹೆಂಗೈತಿ ಇದು, ಎಷ್ಟು ಚೆನ್ನಾಗೈತಿ ಮರಿ. ಎರಡು ಮರಿ ಭಾರಿ ಚೆನ್ನಾಗಿದಾವೆ, ಎರಡು ಜಾತಿ ಮರಿನೇ ಇವು. ಹೆಂಗ್ ಜಾತಿ ಮರಿ ಹುಡುಕಿ ತಗೋಬೇಕು ನೋಡ್ರಿ. ಹಿಂಗ್ ತಗೊಂಡ್ ಇಂಥ ಉದ್ದ ಬೀಸ್ ಮರಿ ತಗೊಂಡ್ ಚೆನ್ನಾಗಿ ಮೇಯಿಸ್ಬೇಕು. ಫ್ರೆಂಡ್ಸ್, ಇವತ್ತು ರಾಣೇಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ರಾಣೇಬೆನ್ನೂರು ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಆತದ. ಮರಿ ಭಾಳ ಬಂದ ನೋಡ್ರಿ ಇವತ್ತು. ಸಿರಾಜ್ ಒಂದ್ 6 ಮರಿ ಕೊಡ್ಸ ನೋಡ್ರಿ ಇಲ್ಲಿ ಸಿರಾಜ್. ಯಾರ ಏಳು ಏಳು ಇದಾವ. ಎಷ್ಟಿಗೆ?
ಅವು 8.5 ಹಂಗೆ.
8.5. ಯಾವ್ರಿ?
ಗುಬ್ಬಿ ದೊಡ್ಡ ಗುಬ್ಬಿ.
ಹಾ, ದೊಡ್ಡ ಗುಬ್ಬಿ. ಸಣ್ಣ ಗುಬ್ಬಿ ಎಲ್ಲ ಐತೆ?
ಸಣ್ಣ ಗುಬ್ಬಿ ಅಲ್ಲೇ ಐತೆ.
ಅಲ್ಲೇ ಐತೆ, ಅಲ್ಲೇ ಐತೆ ಅನ್ನೋದು. 8ರಿಂದ. ಅಲೀಜಿ ಏನ್ ರೇಟ್ ಇದಾವಿಲ್ಲ?
7.5, 8.5, 9,000, 10,000 ಮರಿ ಮರಿ.
7ರಿಂದ 10,000. 7,500 से 10,000 तक बच्चे इसमें कैसा लेते बच्चे के ऊपर डिपेंड है. ಏ ಏನ್ ರೇಟ್ ಇದಾವ ರಾಜಾ?
ಎಲ್ಲ 8.5, 9, 9.
8, 8.5, 9.5. ಇದು ನೋಡ್ರಿ ವಿಚಿತ್ರ ಕಲರ್ ಬಂದಿತ್ತು ನೋಡ್ರಿ. ಇದು ಕಲರೇ ವಿಚಿತ್ರ, ಒಂದು ನೀಲ್ ಮಿಕ್ಸ್ ಅದ. ಹೆಂಗ್ ವಿಚಿತ್ರ ಬಂದಿತ್ತು. ಗಣೇಶಣ್ಣ ಮರಿ ತೋಸ್ರಿ ಇವು. ನಮಸ್ತೆ. ಏನ್ ದೊಡ್ಡ ಸೈಜ್ ಇದಾವಲ್ಲ ಇವು, ಭಾರಿ ದೊಡ್ಡದೈತಿ. ಎಷ್ಟೇ ರಜೆ ಇದೆ ರೇಟ್? 17.5. ಭಾರಿ ದೊಡ್ಡದಾವ. ಇದು ಎಷ್ಟು?
10.5.
10.5. ಮೋಳಿ ಭಾಳ ದೊಡ್ಡದಾವ. ಗಣೇಶಣ್ಣ ಏನ್ ರೇಟ್ ಮತ್ತೆ ತಗೋದ್ರಿ ಇದು?
ಇವು 16, 17,500 ಹೇಳ್ತಾವ್ರಿ ಚಿಕ್ರ.
ಹಾಂ, ಎಷ್ಟಕ್ಕೆ ತಗೋದ್ರಿ?
14.5, 15,000 ಅಂದ್ರೆ ಬಿಡ್ತಾವ.
14.5, 15ಕ್ಕೆ ತಗೋಬೋದು. ಓಕೆ, ಭಾಳ ದೊಡ್ಡದಾವ. ಮತ್ತೇನ್ರಿ ಪಲ್ವನ್ರಿ, ಆರಾಮಿದ್ದೀರಿ? ಎಷ್ಟಿದೆ ತಗೊಂಡೆ ಏನದ?
ಕೊಡೋದ 9.5.
ಎಷ್ಟಿದೆ? 9.5. ಹಾಂ, ಆರಾಮಿದ್ದೀರಿ?
ನಾಗೆ ಅದು ಎಷ್ಟಿದೆ ಹಿಡ್ಕದಿದ್ ಮರಿ?
ಈ ಕಡೆ 18.5.
ಹ್ಞೂ, ಈ ಕಡೆ ಇದೆ. 18.5. ಭಾರಿ ಚೆನ್ನಾಗಿದೆ ನೋಡ್ರಿ. ಕೊಂಬ್ ಗಿಮ್ ಭಾರಿ ಚೆನ್ನಾಗಿದಾವು, ಭಾರಿ ಚೆನ್ನಾಗಿದೆ. 18.5 ಆಗ್ತೈತಿ ನೋಡ್ರಿ. ಇವು 14.5, 14,500 ರೂಪಾಯಿ. ಮತ್ತೇನ್ರಿ ಯಜಮಾನ್ರೆ, ಆರಾಮಿದ್ದೀರಿ? ಇವರು ಫಾರ್ಮ್ ಅವ್ರು ನೋಡ್ರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್. ಬೆಳಗ್ಗೆ ಬಂದು ಒಂದು 15 ಮರಿ ತಗೊಂಡ್ರು, 8,000ದಿಂದ ಮರಿ ತಗೊಂಡ ನೋಡ್ರಿ. ಯಾವ್ರು ನಿಮ್ದು? ಹೊನ್ನಾಳಿಂದ ಬಂದಾರ ನೋಡ್ರಿ. 8,000 ರೂಪಾಯಿಂದ ಬೀರಪ್ಪ ಕಡೆ ಸ್ಟಾರ್ಟಿಂಗ್ 15 ಮರಿ ತಗೊಂಡಾರ, 15. ಈ ಮರಿನೂ ಚೆನ್ನಾಗಿದೆ ನೋಡ್ರಿ, ಮರಿ ಭಾರಿ ಚೆನ್ನಾಗಿದೆ ನೋಡ್ರಿ ಇದು. ಏ, ಇದು ಎಷ್ಟಿದೆ? ಹ್ಮ್, 12.5, 12,500 ರೂಪಾಯಿ ಬರ್ತಾರೆ. ಮೊಳೆ ಮೊಳೆ ಕ್ರಾಸ್ ಅದು, ಮೊಳೆ ಅಲ್ಲ, ಮೊಳೆ ಕ್ರಾಸ್. ಮರಿ ಚೆನ್ನಾಗಿದೆ. ಇದು ಒಂದು ಚಂದ ಐತೆ ನೋಡ್ರಿ ಮರಿ, ಭಾರಿ ಚೆನ್ನಾಗೈತೆ. ಸಣ್ಣ ಕೊಂಬ್ ಬರತ್ತಾವು, ಚೆನ್ನಾಗೈತೆ ಮನ್ ಚೆನ್ನಾಗಿ. ಟೋಟಲ್ ಎಷ್ಟು ತೊಂದ್ರಿ ಇವತ್ತು ಮರಿ?
15 15 17.
15 ಮರಿ ತಂದ್ರೆ ಅದೇ ಬೆಳಗ್ಗೆ 17. ಪ್ರಶಾಂತ ಇವತ್ತು ಸ್ಟಾರ್ಟಿಂಗ್ ಮರಿನೇ ಪ್ರಶಾಂತದ್ದೇ ಮಾಡಿದ್ ನೋಡ್ರಿ. 22,000 ಕೊಟ್ಟಿದ್ದಂದಲ್ಲ, ಇದು ಪ್ರಶಾಂತದ್ದೇ ಇವತ್ತು ಬೆಳಗ್ಗೆ ಸ್ಟಾರ್ಟಿಂಗ್ ಮಾಡಿದ್ದು. ಮಂಜಣ್ಣ, ಮೋಳಿ ಏನ್ ರೇಟ್ ಇದು?
ಕೇಳಪ್ಪ.
ಏನ್ ರೇಟ್?
15 ರೀ, 14 ರೀ.
15 14.5. ಚೆನ್ನಾಗಿದೆ ನೋಡ್ರಿ ಮೋಳಿ, ದೊಡ್ಡ ಸೈಜ್ ಮರಿ ಇದಾವಲ್ಲ, ಹೌದಾ? ಮರಿ ಭಾಳ ದೊಡ್ಡ ಸೈಜ್ ಇದಾವ. ಮಾರ್ಕೆಟ್ ಒಳಗೆ ಮರಿ ಭಾಳ ಬಂದಾವ ಇವತ್ತು, ಭಜ್ಜನ್ ಬಂದಾವ. ಏನ್ ರೇಟ್ ಇದಾವ ರಜೆ ಇವು?
ಹಾ, ವ್ಯಾಪಾರ ಅದ 14 ರೀ.
ಇದು ಎಷ್ಟಿದೆ?
ಅದು ಆದ್ರೆ 16 ರೀ ಅಣ್ಣ. ಅದು ಒಂದ
16.5, 14.5, 16.5, ಎರಡು ಮರಿ ಚೆನ್ನಾಗಿ ನೋಡ್ರಿ. ಅಣ್ಣ, ಎಷ್ಟು ಇದೆ ರೇಟ್?
ಇದನ್ನ
ಹಾ, ಒಂದು 18.5. ಭಾಳ ದುಬಾರಿ ಆಯ್ತಲ್ರಿ.
12,000 ಕೊಡ್ತಾನ ಕೊಂಡ ಅಂತಾಗ.
18.5 ಸ್ವಲ್ಪ ದುಬಾರಿ ಹೇಳತ್ತಾರ ಅಣ್ಣಾರ. ಮರಿ ಚೆನ್ನಾಗಿದಾವ, ದುಬಾರಿ ಹೇಳ್ಬಾರ್ದು, ಮರಿ ತಕ್ಕಂಗೆ ಹೇಳ್ಬೇಕು. ಎಷ್ಟು ಇವು
ಇವು 14 ರೀ ಹಂಗೆ ಹೇಳ್ತಾನ್ರಿ. ಯಾರ 12,000 ಅಂದ್ರೆ ಕೊಡ್ತಾನ.
ನೋಡ್ರಿ ಇಲ್ಲಿ, ಇದು ಹಿಂಗ್ ಅನ್ಬೇಕು. ವ್ಯಾಪಾರ ಆಗೋದಿದ್ರೆ ಹಿಂಗ್ ತಮಾಷೆ ಮಾಡಕ್ ಹೋಗ್ಬಾರ್ದು, ಹಿಂಗ್ ಕರೆಕ್ಟ್ ಹೇಳ್ಬೇಕು. 14.5 ಕೊಡೋದು 12.5,
12 ಅಂದ್ರೆ ಕೊಟ್ಟ ಬಿಡ್ತಾನ.
12.5 ಕೊಡೋದ ನೋಡು ಪ್ರಶಾಂತ.
ಎಷ್ಟಿದೆ ಕಡ್ಲ? ಎಷ್ಟು? ಭಾಳ ಚೆನ್ನಾಗಿದೆ ನೋಡಿ. ಎಷ್ಟಿದೆ? 13.5. ಚೆನ್ನಾಗಿದೆ ನೋಡ್ರಿ ಇದು. ಯಾವ್ರು?
ಇದವ್ರಣ್ಣ ರಾಣೆ.
ಭಾಳ ಚೆನ್ನಾಗಿ ನೋಡ್ರಿ ಮರಿ, ಭಾಳ ಚೆನ್ನಾಗಿ. ಬರ್ರಿ ಇಬ್ರು, ಯಾಕೆ ಹಿಂದೆ ಬರತ್ತೀರ ನೀವು? ಎಷ್ಟು ರಜಾ ರೇಟು? ಕೊಡೋದು ಹತ್ತತ್ತೂರಿ. ಹತ್ತತ್ತೂರಿ ಬಂದ್ರೆ ಓಸು, ಹತ್ತತ್ತೂರಿ ಬಂದ್ರೆ ಓಸು ಕೊಡ್ತಾರೆ ನೋಡ್ರಿ. ಇದು ಒಳ್ಳೆ ರೇಟ್ ಐತೆ ನೋಡ್ರಿ. ಎಲ್ಲಿ ಚೀಪ್ ಅಂಡ್ ಬೆಸ್ಟ್ ನೋಡ್ರಿ. ಚೀಪ್ ಅಂಡ್ ಬೆಸ್ಟ್ ಯಾವ ತಗೊಳ್ಳಿ, 5 5.5 6,000. ಇವು ಚೆನ್ನಾಗಿದೆ ನೋಡ್ರಿ. 10.5 ಓಸು ಕೋಸು. ಮಸಾಲ ಮಂಡಕ್ಕಿ ಇವತ್ತು ಮಂಡಕ್ಕಿ ತಿಂದು ಕುದಂದ್ರೆ ನೋಡ್ರಿ ಗಟ್ಟಿ ಮೇಲೆ ನೀವು. ಹಾ ನಡಿ, ಬಂದ್ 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 ತಡಿ. ಓ
29 31 ಐತೆ. ಎಷ್ಟು ಕೊಡ್ತೀಪ?
ಜೋಡಿ 29 ಅಂತ ನೋಡ್ರಿ.
ಏಟ್ ಕೊಯ್ತಿ ಕೇಳ ನೀನು. ನಿನಗೆ ಏಟಕ್ ಬೇಕು?
ಈ ವಾರ ಬೇಡ, ಅವರೇ ಬೇಜಾರ. ರೇಟ್ ಕೇಳಿ ಬೇಜಾರ ಬಿಡಾರ. ಈ ವಾರ ಬೇಡ ಅಂತಾರ, ಈ ವಾರ ಬೇಡ ಅಂತಾರ ನೋಡ್ರಿ.
ಜುಲ್ಮಿ ಮಾಡ್ತಾರ ಅವ್ರು.
ಏ ಎಷ್ಟಿದೆ? 20,000. ಭಾರಿ ಚೆನ್ನಾಗೈತಲ್ಲ, ದೊಡ್ಡ ಸೈಜ್ ಮರಿ ಐತಿ, ಅಣಿಚಿಕ್ಕಿ. 20,000 ರೂಪಾಯಿ ಕೊಟ್ಟಾರ ನೋಡ್ರಿ. ಮರಿ ಮರಿ ಹಿಡ್ಕ ಅದು ಎತ್ತದ ಮರಿ ಹಿಡ್ಕ. ಹಾ ಕ್ಲೀನ್ ಹಿಡ್ಕ. ಹಾ ಜನ ಭಾರಿ ಚೆನ್ನಾಗಿ ನೋಡ್ರಿ ಮರಿ ಇದು. 20,000 ರೂಪಾಯಿ ಕೊಟ್ಟಾರೆ, ಭಾರಿ ಚೆನ್ನಾಗೈತಿ. ಏನ್ ಹೆಸರು ನಿಂದ? ನವೀನಾ. ಓಕೆ. ಅಂತ ಅಂತ ಮರಿ ನಾ ಇವನು ನಮ್ಮ ಗಣೇಶಣ್ಣ ತರ ಅದು. ಯಾಕೆ ಇವತ್ತು ಎಲ್ಲ ಖಾಲಿ ಮಾಡಿ ಗಣೇಶಣ್ಣ? ಮರಿ ಸಿಕ್ಕಿಲ್ಲ ನೋಡ್ರಿ, ಇಲ್ಲ ಅವನೇ ತರದಂತ ಮರಿ. ಇಂಥವು ಕತ್ರಿ ಆಗಾವ್, ಇಂಥವು ಕೊಂಬಿತ್ತಾವ ಒಳ್ಳೆ ಮರಿ. ಗಣೇಶಣ್ಣ ಜಾಸ್ತಿ ತರ್ತಾನೆ. ಕೊಯ್ಯ ಲಕ್ಕಂದ್ರೆ ನಮ್ಮ ನವೀನ ತರ್ತಾನ ನೋಡ್ರಿ. ಎಷ್ಟಿದೆ ಕಟ್ಲ? ಭಾಳ ಚೆನ್ನಾಗಿದೆ ನೋಡ್ರಿ ಇದು ಕಟ್ಲ. ನವೀನ ಎಷ್ಟಿದೆ? 19.5. ಭಾಳ ಚೆನ್ನಾಗಿದೆ. ರೇ ಅಧ್ಯಕ್ಷರೇ ಎಷ್ಟಿದೆ? ಅಧ್ಯಕ್ಷರೇ ಎಷ್ಟದ?
ಕೇಳ್ರಿ ಸರ್.
ಎಷ್ಟು?
22 ಕೊಡ್ರಿ.
22,000 ರೂಪಾಯಿ. ಚೆನ್ನಾಗಿದೆ ನೋಡ್ರಿ. ಕೊಂಬ್ ಕಿತ್ತಿದ್ದು, ಕೊಂಬ್ ಕಿತ್ತಿದ್ದ. ಏ ಕಿತ್ತಾರ್ರಿ ಅದ, ಇಲ್ಲ ಅಂತಿರ್ಲ. ತಗಿ ತೋದ್ರಿಲ್ಲ, ಕೈ ತೋದ್ರಿಲ್ಲ. ಇಲ್ಲಿ ನೋಡ್ರಿ, ಕಿತ್ತಿದ್ ಮರಿ ಕಿತ್ತಿಲ್ಲ ಅಂತಾರ. ಅಂದ್ರೆ ನಾನ್ ಸಾಯಂಕಾಲ ಹೋಗ್ತೀನಿ, ಈಗ ಬೆಳಗ್ಗೆ ಹೋಗಲ್ಲ ನಾನು.
ಇನ್ನೊಂದು ಕಿತ್ತು ಕೊಡ್ತಾ
ಹಾ ಹಂಗೆ ಹೇಳ್ರಿ ಇನ್ನೊಂದ್ಸಲ, ನೀವು ಕಿತ್ತಿಲ್ಲ ಅಂದ್ರಲ್ಲ ಅದಕ್ಕೆ ಹೇಳಿದ್ರು.
22,000 ಕೊಡ್ರಿ.
ಆಯ್ತು, ಬರ್ತೀನಿ ಆಮೇಲೆ.
ಏನ್ ರೇಟ್ ಇದಾವ್ರಿ ಮೇಕೆ ಇವೆಲ್ಲ? ಮೇಕೆ ಏನ್ ರೇಟ್ ಇದಾವ್ರಿ? ವ್ಯಾಪಾರ ಎಷ್ಟು ಹೇಳದ್ರಿ?
ವ್ಯಾಪಾರ ಒಂದಕ್ಕ 10,500 ಆಯ್ತು.
ಒಂದಕ್ಕೆ 10,500 ರೂಪಾಯಿ. ಎಲ್ಲ ನಾಟಿ. ಯಾವ್ರಿ ಯಜಮಾನ್ರೆ? ದೇವ್ರ ಬಿಡ ತಡ್ರಿ, ಯಾವ್ದೋ ಒಂದು ಫೋನ್ ಬರೋದಕ್ಕೆ ಮಾತಾಡಿ ಮಾತಾಡ್ರಿ. ಕೊಂಬ್ ಗೆದ್ದಿದ್ದು ಇನ್ನೊಂದು ಚೆನ್ನಾಗಿದೆ ನೋಡ್ರಿ. ಲೈವ್ ವೇಟ್ ಒಂದು 35-40 ಕಿಲೋ ಬರ್ತೈತೆ ನೋಡ್ರಿ, ಚೆನ್ನಾಗಿದೆ. 18 ಉರಿ ವ್ಯಾಪಾರ ಹೇಳತ್ತಾನ, 18 ಉರಿ. ಈ ಕಡೆ ದೊಡ್ಡ ನೋಡ್ರಿ, ದೊಡ್ಡ ಆಗರದ. ಪ್ರವೀಣ ಎಷ್ಟದ ಕಿರಣ? 18 ನಾನೇ ಅದೇ ಅಂದೈತಾ, 18 ಅಂದಂತ. ಕಿರಣ ನೋಡ್ರಿ, ಆಗ್ಲೇ ಕೇಳಿದ್ದೆ ನಾನು, ಸುಳ್ಳು ಹೇಳಾರ ಅವ್ರು. ಯಾಕಂದ್ರೆ ಅವ್ರು ಹೇಳಿದ ರೇಟ್ ನಾನು ಕೇಳಿರ್ತೀನಲ್ಲ, ಅದೇ ರೇಟ್ ಹೇಳೋದು ನಿಮಗೆ. 18 ಉರಿ ಚೆನ್ನಾಗಿದೆ ಮರಿ. ಎಷ್ಟಣ್ಣ ಜೋಡಿ ಇದೆ? ಜೋಡಿ ಎಷ್ಟ್ರಿ? 60,000 ರೂಪಾಯಿ. ಭಾರಿ ಸೈಜ್ ನೋಡಿ. ಈ ಮರಿ ಚೆನ್ನಾಗಿದೆ ನೋಡ.
ಎರಡಲ್ಲಿ ಐತಿ ನೋಡ್ರಿ.
ಎಷ್ಟ್ರಿ? ಭಾರಿ ಚೆನ್ನಾಗಿತ್ತಲ್ಲ ಇದು.
ಎರಡಲ್ಲಿ ಐತ್ರಿ ಅಣ್ಣ.
ರೇಟ್ ರೇಟ್ ಅಣ್ಣ ಇದು
ಯಾವ್ದ್ರಿ ಅಣ್ಣಾರ? ಅದಕ್ಕೆ 38 ಹೇಳಿದ್ರು ಅಣ್ಣ.
38 ಎರಡಲ್ಲಿ ಭಾರಿ ಚೆನ್ನಾಗಿದೆ ನೋಡ್ರಿ. ಇದು ಚೆನ್ನಾಗಿದೆ. ಕೊಂಬು ಭಾರಿ ಚೆನ್ನಾಗಿದೆ ಕೊಂಬು. ಇದ್ರಣ್ಣ ಆರಲ್ಲಿ ಇದೆಷ್ಟು ರೀ?
ಇದು ಆರಲ್ಲಿ ಐತ್ರಿ ಅಣ್ಣ. ಇದು 41 ಹೇಳಿದ್ರು ಅಣ್ಣ.
41,000 ರೂಪಾಯಿ ಆರಲ್ಲಿ.
ಅಣ್ಣ ಬೇರೆ ಊರವ್ರಣ್ಣ.
ಹಾಂ ಫ್ರೆಂಡ್ಸ್, ನಾನು ಭಾಳ ಸತಿ ಮುಕ್ತರಣ ನಂಬರ್ ಕೊಟ್ಟೀನಿ. ಮುಕ್ತರಣದ ಐತಲ್ಲ, ಮರಿ ಕುರಿ ಆಗಲಿ ಎರಡಲ್ಲಾಗ್ಲಿ ಮರಿ ಕುರಿನೇ ಜಾಸ್ತಿ ಮಾಡೋದು ದೊಡ್ಡ ಸೈಜಿಂದ.
ಅವ್ರು ಅದಾರಿ ಭಾಳ.
ಹಂಗಾಗಿ ನಾನು ನಿಮ್ಮ ಇನ್ಸ್ಟಾಗ್ರಾಮ್ ಹೋದ್ರೆ ಮುಕ್ತರಣ ನಂಬರ್ ಸಿಕ್ತು ನೋಡ್ರಿ, ಬೇಕಾದ್ರೆ ಕಾಲ್ ಮಾಡ್ರಿ. ಮರಿ ಕುರಿ ಭಾಳ ಜನ ಹೇಳ್ತಾರ, ಹಂಗಾಗಿ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ನೋಡ್ರಿ. ಒಳ್ಳೊಳ್ಳೆ ಮರಿ ಹಳ್ಳಿ ಮೇಲೆ ತೆಗಿತಾರ ಅವ್ರು.
ಕಾಂಟ್ಯಾಕ್ಟ್ ಇಂದ ಭಾಳ ಜನ ಮರಿ ಒಯ್ದಾರಣ, ಭಾಳ ಜನ ಇನ್ಸ್ಟಾಗ್ರಾಮ್ ಏನ್ ಹಾಕಿದ್ರಲ್ಲ, ಒಂದ್ ಇನ್ಸ್ಟಾಗ್ರಾಮ್ ಇಂದ 70 ಮರಿ ಕೊಟ್ಟಿನಿ ಇಲ್ಲಿ ಕೂಡ.
ಒಯ್ದಾರ ಬಂದ್ ಹೇಳಾರ ಇಲ್ಲ? ಹೌದು. ಬಾ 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 70 ಮರಿ.
1,000 ಹಿಡಿದ್ರೆ 70,000 ರೂಪಾಯಿ ದುಡಿದ್ರಿ ಅಣ್ಣ.
ಇಲ್ಲ, ಕಷ್ಟ ಪಡ್ತಾರ್ರಿ, ಕಷ್ಟ ಪಡ್ತಾರ ಮತ್ತ.
1,000 ಏ ಕಷ್ಟ ಪಡ್ತಾರ ಅಣ್ಣ. ಸಾಮಾನ್ ಅದಾವ್ರು ಮೂರು.
ಅಲ್ಲ, ಕಷ್ಟ ಪಡ್ತಾರ ಬಿಡ್ರಿ ಪಾಪ.
ಹ್ಞೂ
70 ಜನ ಒಯ್ದಾರ ನೋಡ್ರಿ ನಮ್ ವಿಡಿಯೋ ನೋಡಿ ಇನ್ಸ್ಟಾಗ್ರಾಮ್ ಮಾಡಿದ್ದೆ.
70 ಜಗರ ಕೊಟ್ಟಾರ ಅಂದ್ರ ಮತ್ತ
ಇನ್ಸ್ಟಾಗ್ರಾಮ್ ಇಮ್ರಾನ್ ಅಣ್ಣ ಕಡೆಯಿಂದಾನೇ ಬಂದು ಹೋದಾರ.
ಹೌದು
ಹಾನಗಲ್ಲು, ದಾವಣಗೆರೆ, ಮಲೆಬೆನ್ನೂರು, ಚಿತ್ರದುರ್ಗ, ಬಾಗಲಕೋಟೆ, ಬಾದಾಮಿ ಇಲ್ಲೆಲ್ಲ ಬಂದು ಹೋದಾರ.
ಹೌದು ಹೌದು ನೋಡ್ರಿ, ಸಾಕ್ ಬಿಡ್ರಿ. ನಾವ್ ಒಟ್ಟು ನಮ್ ಸಬ್ಸ್ಕ್ರೈಬರ್ ಹಾಕಿದ ವಿಡಿಯೋಗೆ ಸಪೋರ್ಟ್ ಮಾಡಿ ಬಂದು ಒಯ್ದಾರಲ್ಲ, ಅದೇ ದೊಡ್ಡದು.
ಹುಬ್ಳಿಯಿಂದಾನು ಬಂದು ಹೋದಾರ.
ಓಕೆ, ಹೌದು
ಏ ನಿಮ್ ಸಪೋರ್ಟ್ ಐತ್ರಿ ಅಣ್ಣಾರ. ನಿಮ್ ಸಪೋರ್ಟ್ ಇವ್ರಿಗೆ ಐತಿ ನೋಡ್ರಿ ಅಣ್ಣಾರ. ಬಾರಿ ಐತಿ.
ಹೌದು ನೋಡ್ರಿ, ಇಲ್ಲಿ ಹಿಂದಿಂದ ಮ್ಯೂಸಿಕ್ ಕೊಡೋದ ನೋಡ್ರಿ, ಶಾಬಾಜ್ ಅಂತ ಇವ್ರ ಹೆಸರು.
ಶಬಾಷ್ ಅಂತ ನೋಡ್ರಿ, ಶಬಾಷ್.
ಬೆಳ್ಸಾರ ನಾವೇನಿಲ್ಲ, ದೇವ್ರು ಬೆಳ್ಸಾನ. ಪಾಪ ಅವ್ರ ಕಷ್ಟ ಹಿಡಿದೈತಿ, ಅವ್ರಿಗೆ ದೇವ್ರು ಕೊಡ್ತಾರೆ.
ಏ ಮಾಡ್ಯಾರ ಮಾಡ್ಯಾರ ಸಾಮಾನ್ ಅದಾವ ಮೂರ, ಮತ್ ಮೂರ್ ಸಾಮಾನಿಗೆ ಹಾಕ್ಬಿಟ್ಟು.
ಏನ್ರಿ ಜಾಫರಣ್ಣ? <laughs> ಜಾಫರ್ ಅಣ್ಣ ಬರೀ ನಕಲಿ ಮಾತು. ಮರಿ ಕುರಿ ಪರವಾಗಿಲ್ಲ, 70 ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಭಾಳ ಚೆನ್ನಾಗಿ ಸಪೋರ್ಟ್ ಮಾಡೋರು. ಇದು ಸಹ ಚೆನ್ನಾಗಿದೆ ನೋಡಿ. ಮರಿ ಕುರಿ ಭಾಳ ಡಿಮ್ಯಾಂಡ್ ಐತೆ ನೋಡ್ರಿ. ಹಂಗಾಗಿ ಮರಿ ಕುರಿ ಏನಾಯ್ತ ಅಂದ್ರೆ ವಿಡಿಯೋ ಹಾಕ್ಬಿಟ್ರೆ ಪಟಾಪಟ್. ನೀ ತೊಂದಿರ, ನೀ ತೊಂದಿರ ನಿಮ್ದಣ್ಣ ಚೆನ್ನಾಗಿತ್ತು.
ಅಲ್ಲ ಅಲ್ಲ.
ಇದನ್ನು Nature lover Karnataka. ಏ ಮೋಗ್ಲಿ, ಅವ್ನು ಮೋಗ್ಲಿ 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 ನೋಡ, ಅವ್ನ್ ಚಡ್ಡಿ ನೋಡ ಎಷ್ಟು ದೊಡ್ಡದೈತೆ ಒಂದು ಚಡ್ಡಿ.
ಕೇಳೋಣ, 15 ಕಣ ಆಗೈತ್ ನೋಡಿದು.
ಹಾ
ಹಾಲಲ್ಲ ಹಾಲಲ್ಲಾಗ
ಏಸಲ್ಲಾಗ ಈಗ
ಹಾಲಲ್ವಾಗ
ಈಗೂ ಹಾಲಲ್ಲ ಐತಿ.
ಏಸಲ್ಲ
ಈಗ ಹಾಲಲ್ಲ ಐತೆ, 15 ಐತಿ ಈಗ. ಈಗ 16 ಹಾಕ್ಮೇಲೆ ಏನಾರ ಎರಡಲ್ಲಿ ಹೋಗಿಬೋದು.
16ಕ್ಕೆ ಪ್ಯಾಟಿಗೆ ಹಾಕ್ಯಾನ.
ಇವನ ಆಡ್ತಾನ ಅಂದ್ರ ಕಣ ಅದ ಆಡಲ್ಲ, ಇವನ ಆಡ್ತಾನ.
ಅಂದ್ರೆ ಇದ್ರ ಜೊತೆ ಇವ್ನ ಆಡೋಣ, ಅದಕ್ಕೆ ಇವನೇ ವಿನ್ ಡಿಕ್ಲೇರ್ ಕೊಟ್ಬಿಟ್ಟಾರ ನೀರೇ ಗೆದ್ದೆ ಅಂತ. ನೋಡ ಮಕಂತೆ ಎಲ್ಲ ಫ್ರೆಂಡ್ಸ್ ಪರಿಚಯ ಅದಾರಲ್ಲ, ಹಂಗಾಗಿ ನಕಲಿ ಮಾಡ್ತಾರೆ. ಇದೊಂದು ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ. ಇದು ನಾಲ್ಕಲ್ಲಿ ಅಂದ್ರೆ ಆರಲ್ಲಿ ಇರ್ತೈತಿ ನೋಡ್ರಿ. ಇದು ಎಷ್ಟ್ರಿ ಕೊಡ್ರಿ ಇದು? ನಾಲ್ಕಲ್ಲ. ಎಷ್ಟ್ರಿ ರೇಟ್? 46. ಭಾರಿ ದೊಡ್ಡ ಸೈಜ್ ಐತಿ ನೋಡ್ರಿ. ಭಾರಿ ದೊಡ್ಡದು ಅಂದ್ರೆ ಭಾರಿ ದೊಡ್ಡದು. ಚೆನ್ನಾಗಿದೆ ನೋಡಿ, 46,000 ರೂಪಾಯಿ. ಇದೊಂದು ಜನ ಪ್ರಶಾಂತ ಎಷ್ಟಿದೆ? ಎಷ್ಟೇ ಪ್ರಶಾಂತ
35,000 ಮುಗಿತೈತಿ.
ಇದು? 35,000 ರೂಪಾಯಿ ಮುಗಿತು ನೋಡಿ. ಚೆನ್ನಾಗಿದೆ ನೋಡಿ, 35,000 ರೂಪಾಯಿ. ಚೆನ್ನಾಗಿದೆ, ಇದನ್ನು ಚೆನ್ನಾಗಿದೆ, ಕೊಂಬ್ ಗಿಮ್ ಚೆನ್ನಾಗಿದೆ ನೋಡಿ. ಹೈಟ್ ಅಂತೂ ಭಾಳ ಚೆನ್ನಾಗಿದೆ. 35 ಮುಗ್ದಿದೆ. ಬರ್ರಿ ಈ ಕಡೆ ಬರ್ರಿ. ಮರಿ ಗುರಿ ಎಷ್ಟು ರೀ ಕೊಡ್ರಿ ಇದು?
26,500 ಹೇಳೋಣ.
26 ರೀ. ಯಾಕೆ ಇಬ್ರು ಫಾಲೋ ಮಾಡತ್ತೀರ ಅಂತ ಅಂತಂದ ನನಗೆ? ಹಾಂ, ಇಬ್ರು ನೀವು ಫಾಲೋ ಮಾಡತ್ತೀರ ಅಂತ.
ಏ ಸತೀಶಣ್ಣ
ಜಿ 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 ಇದ್ಯಾದ್ರಿ ಇದು?
ಬಾರಪ್ಪ.
ಎಷ್ಟಲ್ಲ ಅಣ್ಣ? ಆರಲ್ಲ ನಾಲ್ಕಲ್ಲಿ ಭಾರಿ ಗಡ್ಡಿ ಐತಲ್ರಿ ಇದು.
ನಾಲ್ಕಲ್ಲಪ್ಪ,
ಸೈಜ್ ಗಡ್ಡಿ ನೋಡ್ರಿ ಹೆಂಗದಾವ.
ನಾಲ್ಕಲ್ಲ.
ವ್ಯಾಪಾರ ಎಷ್ಟಣ್ಣ ಇದೆ?
ಹಾ, ವ್ಯಾಪಾರ 65 ಹೇಳಿ.
ವ್ಯಾಪಾರ ಎಷ್ಟು ಹೇಳ್ತೀರಿ? 65,000 ರೂಪಾಯಿ. ಮರಿ ಹೆಂಗೈತೆ ನೋಡ್ರಿ, ಬೆಂಕಿ ಐತಿ ಬೆಂಕಿ. 65,000 ರೂಪಾಯಿ. ನಾಲ್ಕಲ್ಲ, ನಾಲ್ಕಲ್ಲಿ ಚೆನ್ನಾಗಿತ್ತು, ಸೈಜು ಚೆನ್ನಾಗಿದೆ. ಯಾವ್ರಣ? ದುಗ್ಗತಿ ಅಲ್ಲ? ದುಗ್ಗತಿ. ಏನ್ ಹೆಸರು ನಿಮ್ದು?
ಹನುಮಂತಪ್ಪ.
ಹನುಮಂತಪ್ಪ. ಹನುಮಂತಪ್ಪ 65. ಮರಿ ಭಾರಿ ಚೆನ್ನಾಗಿದೆ ಅದು. ಗಡ್ಡಿ ನಾಲ್ಕಲ್ಲ ಅಂದ್ರೆ ನಾನು ಎಲ್ಲಿ ಆರಲ್ಲ ಅಂತ ತಿಳ್ಕೊಂಡಿದ್ದೆ, ಅದು ನಾಲ್ಕಲ್ಲ.
ಹಾಗ ಕೊಡ್ತಾನೆ, ಗಾಡಿ ಕಟ್ ಕೊಡ್ತೀನಿ ಬಿಡೋಣ. ಇಲ್ಲ.
ಇದೊಂದು ಮರಿ ವ್ಯಾಪಾರ ಆಯ್ತು ನೋಡ್ರಿ.
ಇಲ್ಲ, ಅವರ 32 ಕೇಳ ತಡಿ, ಹಂಗೆ ಅವಸರ ಮಾಡ್ತಿ ಪ್ರಕಾಶ್ ಅಣ್ಣ.
32,000 ರೂಪಾಯಿ ಕೇಳತ್ತಾರ ಅಂತ ಹೇಳತ್ತಾರ ನೋಡ್ರಿ. ಮರಿ ಚೆನ್ನಾಗಿದೆ ಅದು.
ನಾಲ್ಕಲ್ಲಾಗ ಐತಿ ನೋಡು, 30,000 ಕೊಟ್ಟು.
36ಗೆ ಸೇಲ್ ಅಜ್ಜ ಕೊಡ್ರಿ. 36 ಚೆನ್ನಾಗಿದ್ದಾರೆ ಇದು, ಚೆನ್ನಾಗೈತೆ. ಓಸು ನೀವು ತೊಂದಿರಿ ಕೆತೆಲ ಆತ ಇದ್ಯಾ ಕಾಯ್ ಪೈಲ್ವಾನ್ ಬ್ರದರ್ಸ್. G G G G G G ಏನ್ರಿ ಅಶೋಕಣ ಇದೆ? ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಎಷ್ಟು ರೀ ಇದು? ಆರಲ್ಲ ಬೆಂಕಿ ಐತಲ್ಲ ಅಣ್ಣ ಇದು. ರೇಟ್ ಏನ? 45. ಬೆಂಕಿ ಐತೆ ನೋಡ್ರಿ, ಭಾರಿ ಚೆನ್ನಾಗೈತೆ. ಬಲ್ಲ ಬಿಳ್ಕಾಲ್ ಬಲ್ಲ.
ಆರಲ್ಲ ಆರಲ್ಲ.
ಹೌದ್ರಿ, ಬಿಳ್ಕಾಲ್ ಬಲ್ಲ ಅಂದೆ. ಆರಲ್ಲೇ ಮರಿ ಚೆನ್ನಾಗಿದೆ ನೋಡ್ರಿ. ಅಶೋಕಣ ಆಡ್ಸಕ್ ಬರ್ತಿದ್ದೇನ್ರಿ ಇದು?
ಕೊಡದನ.
ಹಾ, ಆಡ್ಸಕ್ಕೆ ಕೊಂಬಿಗೆ ಮೇಲೆ ಕರೆಕ್ಟ್ ಇದಾವ?
ಏ, ಎಲ್ಲ ಗ್ಯಾರಂಟಿ ಐತಿ.
ಹಾ, ಯಾಕಂದ್ರೆ ಪಾಪ ಒಬ್ರಿಗೆ ಗೊತ್ತಾಗಲ್ಲ ಮತ್ತೆ ಎಲ್ಲ ಅವರು ಹಳೆ ಪ್ಲೇಯರ್ ಇದ್ರೆ ಎಲ್ಲ ಚೆಕ್ ಮಾಡ್ಕೊಂಡ್ ಇರ್ತಾರೆ.
ಏ, ಎಲ್ಲ ಗ್ಯಾರಂಟಿ. ಎಲ್ಲ ಕ್ಲಿಯರ್ ಆಗಿ ಹೇಳ್ತಾನ ನೋಡ. ಇಲ್ಲಿ ನಾಲ್ಕು ಪಟ್ಟಿ ಚೆಕ್ ಇರೋದಕ್ಕೆ ಒಂದಿಷ್ಟು ಏನ್ ಹಚ್ಚಾರಿಲ್ಲ.
ಹೌದು ಹೌದು ಹೌದು
ಇಲ್ಲಿ ಇಷ್ಟು ಫುಲ್ ಆಗೈತಿ ಇಷ್ಟ.
ಹೌದು,
ಎಲ್ಲ ಕ್ಲಿಯರ್ ಐತಿ.
ನಾಲ್ಕು ಬಟ್ ದಾಟಿದದ ಸ್ವಲ್ಪ. ಅದಕ್ಕೆ ನಾ ಅದಕ್ಕೆ ಡೌಟ್ ಬಂದೆ ಕೇಳಿದೆ, ಅವರೇ ಅಂದ್ರು ನೋಡಿ.
ನೀರು ಹೋಗ್ಬಾರ್ದು ಅಂದ ಚೆಕ್ ಅಡವತ್ತೆ ಚೆಕ್ ಇರುತ್ತಾನ ಅದ.
ಹೌದು ಹೌದು, ಕ್ಲಿಯರ್ ಐತೆ ನೋಡ್ರಿ.
ಏನಲ್ಲ ಮತ್ತೆ ಮುಂದೆ ಏನಲ್ಲ, ಎಲ್ಲ ಕ್ಲಿಯರ್ ಐತಿ.
ಆಡ್ಸಕ್ಕೆ ಭಾರಿ ಚೆನ್ನಾಗಿದೆ ನೋಡ್ರಿ. ಮತ್ತೇನ್ರಿ ಬೀರಣ್ಣ? ನಮಸ್ತೆ. ತಡ್ರಿ, ಫೋನ್ ಬರೀ ತಡ್ರಿ. ಹಾಂ, ಸ್ಟಾರ್ಟ್ ಮಾಡ್ಬೇಕು ಈಗ. ಇದು ಎಷ್ಟು ಅಣ್ಣ ಇದು?
ಕೊಟ್ಟಣ 50,000.
50,000 ರೂಪಾಯಿ ಕೊಡ್ರ ನೋಡ್ರಿ. ಯಾವ್ರಿ? ಆಕಳ ಮಾಡಿದ್ರ? ಆಕಳ ಮಾಡಿ ಬಂದ್ರ?
ಇವು ಎಲ್ಲ ಅಶೋಕಣದ ಬೀರಣ್ಣದ ನೋಡ್ರಿ, ಇವು ಚೆನ್ನಾಗಿದೆ ಮರಿ. ಇದು ಭಾರಿ ಚೆನ್ನಾಗಿದೆ ನೋಡ್ರಿ ಕಡ್ಲ. ಇದು ಕರಿಚಂಡ ಅಣ್ಣ, ಇದು ಕರಿಚಂಡ ಎಷ್ಟ್ರಿ? ಕರಿಚಂಡ ಎಷ್ಟ್ರಿ ಅದ?
ಅದನ್ನು ಕೊಟ್ಟಾನ.
ಕೊಟ್ಟಿರಿ ಅದನ್ನು ಕೊಟ್ಟಿರ?
40,000 ಕೊಟ್ಟಾನ ಅದನ್ನ.
40,000 ರೂಪಾಯಿ ಕೊಟ್ರೆ ಭಾರಿ ಚೆನ್ನಾಗಿದೆ ನೋಡ್ರಿ ಇದು.
ನಾಲ್ಕಲ್ಲು.
ನಾಲ್ಕಲ್ ನಾಲ್ಕು, ಇದು ಆರಲ್ಲ.
ಇಲ್ಲಿ ಕಡೆ ಐತಿ ಆರಲ್ಲ.
ಇದು ಎಷ್ಟ್ರಿ?
45 ಹೇಳ್ತಾನ, 40,000 ಮೇಲೆ ಆಕತಿ.
40 ಮೇಲೆ ಆಗ್ತದೆ. ಅದು ಭಾರಿ ಚೆನ್ನಾಗೈತೆ ಅದು. ಭಾಳ ಜನ ಹೇಳ್ತಾರಲ್ಲ ಕಡಿಮೆ ರೇಟಿನ ತೋರ್ಸೋಣ, ಕಡಿಮೆ ರೇಟಿನ ತೋರ್ಸೋಣ ಅಂತ. ಇಲ್ಲ ಐತೆ ನೋಡ್ರಿ, ಎರಡಲ್ಲಿಂದ ಎಷ್ಟಿದೆ?
34,000.
34,000 ರೂಪಾಯಿ. ಕಡಿಮೆ ಅಂದ್ರೆ ಆಗ್ಲೇ ಜಾಸ್ತಿ ಅಂದಲ್ಲ ನೀನು ಸಿದ್ದು. ನಾನು ಆಗ್ಲಿ ಹೊಡೋದು. ಸಿದ್ದು ಎಷ್ಟೇ ಫೈನಲ್ ಎಷ್ಟಾಗಿದೆ ಸಿದ್ದು? ಫೈನಲ್ ಹಾಂ ಎಷ್ಟು ಫೈನಲ್ ಹೇಳ್ಬೋದು? 30 ಮೇಲೆ ಬಂದ್ರೆ ಬಿಡೋದು. ಚೆನ್ನಾಗಿದೆ ನೋಡ್ರಿ. ವಿಡಿಯೋ ಫಿನಿಶ್ ಆಗೋ ಮುಂಚೆ ಸಿದ್ದಣ್ಣ ಬಂದ ನೋಡ್ರಿ. ಸಿದ್ದಣ್ಣ ಸಿದ್ದಣ್ಣ ಜೋಡಿ ಎಷ್ಟು ಕೇಳತ್ತೀರಿ ಸಿದ್ದಣ್ಣ?
1,10,000 ರೂಪಾಯಿ ಹೇಳಿದ್ರ.
ಇದು
ಎರಡು
ಎರಡು
ಬಕ್ರಿ ಹಬ್ಬದಾಗ ಹೇಳ್ತಾರ ಬಿಡಿ, ಒಂದೂವರೆ ಹೇಳ್ತವೆ. ಇದು ಒಂದ್ಕ ಒಂದೂವರೆ ಹೇಳ್ತವೆ.
ಎಷ್ಟು ಕೇಳಿರಿ? ಎರಡು ಮರಿ ಕೇಳೋ ನೋಡಿ. ಇದು ಭಾರಿ ತೂಕ ಐತೆ ನೋಡ್ರಿ. 85 ಕೇಳಾರ. ಇದು ಕಟ್ಲಾ ಒಂದು ಭಾರಿ ಚೆನ್ನಾಗೈತೆ.
ಏ
ಏ ಕಾರ್ತಿಕ ನಿಂದ ಇದೆ ಎಷ್ಟಿದೆ?
46 ಹೇಳ್ತೀನಿ.
46. ಚೆನ್ನಾಗಿ ನೋಡ್ರಿ ಇದು. ಎಲ್ಲ ದೊಡ್ಡ ದೊಡ್ಡ ಸೈಜ್ ಇದಾವೆ.
ಹೇಳ್ತಂತ ತಗಣ ನಂಬರ್ ಮೇಲೆ ಹೋಗತ್ತೆ ಮರೆ, ಇವಿ ಸರ್ ರೊಕ್ಕದ ಮೇಲೆ ಮರೆ ನೀನು ನಂಬರ್ ಇದು ಉಪಯೋಗ ಮಾಡಿ ಬಂದ್ ರೊಕ್ಕ ಹಾಕಾದ್ರ.
ಅದೇ ಆಟ ಆಡಾಕಿದ್ದೆಲ್ಲ ನೋಡಿದೆ ನಾನು ವಿಡಿಯೋ ಒಳಗೆ. ವ್ಯಾಪಾರ ಬಿಟ್ಟು ಆಟ ಆಡಾಕತ್ತಿದ್ದಿ.
ಹ್ಞೂ ಮನೆ ಗಂಟೆ ಹಾಕಿದ್ರೆ ಕಿಲಿಯ.
ಏ ಇವು ಯಾವ note? Children's Bank of India.
ಇಲ್ಲಿ ಅಣ್ಣರ್ ಕೊಟ್ಟದ್ದು ನೋಡಿ, ಬ್ಯಾಂಕ್ ಆಫ್ ಇಂಡಿಯಾ.
ಹ್ಞೂ
ಮತ್ತೆ ಅಡ್ಡ ಚೋಡದೆಯಲ್ಲ.
ಎಷ್ಟಿಗಾಯ್ತು ಕಾರ್ತಿಕ? ಅದ 34 ಕೊಡು.
34ಕ್ಕಂತ ಬಾ. 33 ಅಂತ.
33 ಕೊಡು ಕೊಡು.
ಬೇಡಾದ್ರ ಹೋಗತ್ತಾಗ ಹಂಗನಾರ ಉಂಡ್ ಬಂದ್ರ ರೊಕ್ಕ ಕೂಡ ತಗೋಲೆ.
ಫ್ರೀ.
ಹಾ, ಫ್ರೀ. ಉಂಡ್ ಬಂದ್ರ ರೊಕ್ಕ ಕೊಡ್ಲಿ, ಹಬ್ಬ ಮಾಡ್ಕೊಂಬ.
ಏ ಭಾರಿ ಭಾರಿ ದೊಡ್ಡ ಮನ್ಸೈತ್ ಬಿಡ್ರಿ ನಿಮ್ದು.
ಏ ಮತ್ತೆ ತಿನ್ನೇ ಮಾಡ್ತೀಯ ಎರಡಲ್ಲ ಐತಿ.
ಮರಿಗುರಿ ಏನ್ರಿ ಇದು? ಮರಿಗುರಿ ಇದ್ರೆ ಚೆನ್ನಾಗೈತೆ. ಎರಡಲ್ಲ
ಇದು ಎರಡಲ್ಲ ಐತಿ.
ಇದು. ಅದು ಕೇಳಿದ್ ನೋಡ್ರಿ ಸಿದ್ದಣ್ಣ ಕೇಳಿದ್ ಇದೆ ಮರಿ, ಎರಡು ಮರಿ. ಫ್ರೆಂಡ್ಸ್, ಒಂದು ವಿಡಿಯೋ ಬರೋದು ನೋಡ್ರಿ, ಜೋಳ ಮರಿ ಇದು. ಈ ಮರಿ ನಾನೇ ಸೇಲ್ ಮಾಡಿದ್ದೆ. ನಮ್ಮ ಫ್ರೆಂಡ್ ಅಪ್ಸರ್ ಅಂತ ಇದ್ದಾನೆ ಸಿಗ್ಗಾಂವ್ ಒಳಗೆ, ಅವನಿಗೆ ಸೇಲ್ ಮಾಡಿದ್ದೆ. ಅದೇ ಮರಿ ದೊಡ್ಡದು. ಆಮೇಲೆ ಶಿವಮೊಗ್ಗ ರೋಬೋಟ್ ಅವರಿಗೆ 3.5 ಲಕ್ಷಕ್ಕೆ ಮೊನ್ನೆ ಸೇಲ್ ಆಗಿದೆ ನೋಡ್ರಿ. ಭಾರಿ ಖುಷಿ ಆಯ್ತು ಈ ಮರಿ ನೋಡಿ ನನಗೆ. ನಮ್ಮ ಮರಿ ಇಷ್ಟಕ್ಕೆ ಸೇಲ್ ಆಯ್ತು ಅಂತ ಭಾರಿ ಖುಷಿ ಆಯ್ತು ನೋಡ್ರಿ ನನಗೆ.
ಕೊಡು, ಸಂತೋಷ ಸಿಗತ್ ಬೇಕು ಕೊಡು.
ವ್ಯಾಪಾರ
ಆಗೈತ್ ಮಾಡ ಎಲ್ಲ ಆಗೈತಿ.
ಎಷ್ಟು ಎಕ್ರೆ?
36,000 ಆಗೈತಿ.
ಕೇಳಿಬೇಡ್ರಿ ಈಗ, ಕರೆಕ್ಟ್ ಇಟ್ಕೊಳ್ರಿ. ಎಷ್ಟಾಯ್ತಿದೆ?
36,000 ರೂಪಾಯಿ.
36,000 ರೂಪಾಯಿ. ಯಾವ್ರು?
ಇಲ್ಲ, ರಾಣೆಬೆನ್ನೂರು.
ಹೌದ್ರಿ. ಫುಲ್ ಚೆನ್ನಾಗೈತೆ.
ನಿಮ್ಮೂರ್ ನೀನ್ ಹೆಸರು ಹೇಳಿ.
ಫುಲ್ ಗಾಡಿ ಜೋರ್ ಐತಿ ಫುಲ್.
ಹಿರಿಯಾಟ್ರಿ.
ಗಾಡಿ ಫುಲ್ ಜೋರ್ ಐತಿ. ಬೆಳಗ್ಗೆ ಮಸಾಲೆ ಮಡಕಿ ತಿಂದ್ರಿ?
ಇಲ್ಲ, ಮಿರ್ಚಿ ಮಡಕಿತಿ.
ಹಂಗಾಗಿ ಆಯ್ತು, ಚೆನ್ನಾಗಿ ನೋಡ್ರಿ. ಹೆಣ್ಗುರಿದ್ ಮಾಡ್ರಿ, ಹೆಣ್ಗುರಿದ್ ಮಾಡ್ರಿ ಅಂತಾರ ನೋಡ್ರಿ. ಹೆಣ್ಗುರಿ ಇದಾವ ನೋಡ್ರಿ ಇಲ್ಲಿ. 10,000ದಿಂದ 16, 18,000 ಮಟ ಇದಾವ ಅಂತ ನೋಡ್ರಿ. 10,000 ಹಿಡಿದು 18,000 ಮಟ ಇದಾವ ನೋಡ್ರಿ.